ಇಂದು ರಾಯಚೂರು ಗ್ರಾಮೀಣ ಕ್ಷೇತ್ರ ವ್ಯಾಪ್ತಿಯ ಹೊಸಪೇಟೆ ಜೇಗರ್ಕಲ್ ಗ್ರಾಮದಲ್ಲಿ ಶಾಸಕ, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವ ಬಸನಗೌಡ ದದ್ದಲ್ ಅವರು ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಜಗರೇಕಲ್ ಗ್ರಾಮದಲ್ಲಿ ಎಸ್ಸಿ ಮತ್ತು ಚಲವಾದಿ ಕಾಲೋನಿಯಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನದ ಅಡಿಯಲ್ಲಿ ಸಿಸಿ ರಸ್ತೆ ಅನುಮೋದನೆಯಾಗಿದ್ದು, ಈ ಕಾಮಗಾರಿಯನ್ನು ಉದ್ಘಾಟನೆ ಮಾಡುವ ಮೂಲಕ ಈ ಸಂದರ್ಭದಲ್ಲಿ ಜಗರ್ಕಲ್ ಗ್ರಾಮದ ಜನರು ಬಹುದಿನಗಳಿಂದ ಬೇಡಿಕೆಯಾಗಿದ್ದ ಜಗರ್ಕಲ್ ಗ್ರಾಮದಿಂದ ನಾಗಲಾಪುರ ಮತ್ತು ಶಕ್ತಿನಗರಕ್ಕೆ ಹೋಗುವ ರಸ್ತೆಯ ಬಹುದಿನಗಳಿಂದ ಗ್ರಾಮದ ಹಿರಿಯರ ಮತ್ತು ಗ್ರಾಮದ ಮುಖಂಡರುಗಳ ಬಹುದಿನದ ಬೇಡಿಕೆಯಾಗಿದ್ದು, ಅದು ಈಗಾಗಲೇ ಎಂಬತ್ತು ಲಕ್ಷ ರೂಪಾಯಿ ಮಾತ್ರ ರಸ್ತೆಗೆ ಅನುದಾನದ ಅಡಿಯಲ್ಲಿ ಕಾಮಗಾರಿಯಾಗಿದ್ದು ಮತ್ತು ಈ ಹಿಂದೆ ಗ್ರಾಮಕ್ಕೆ ಬಂದಾಗ ಸಂಪೂರ್ಣ ರಸ್ತೆಯನ್ನು ಮಾಡಿಕೊಡ್ತೇನೆ ಅಂತ ವಚನ ಕೊಟ್ಟಿದ್ದು, ತಾವು ಮತ್ತು ನನಗೆ ಆಶೀರ್ವಾದ ಮಾಡಿದ್ದೀರಿ, ನಾನು ಕೊಟ್ಟ ಮಾತಿನಂತೆ ನಿಮ್ಮ ಗ್ರಾಮಕ್ಕೆ ರಸ್ತೆ ಮಾಡಿಸ್ತೀನಿ ಅಂತ ಶಾಸಕರು ತಿಳಿಸಿದರು. ಕಲ್ಯಾಣ ಪಥ ಯೋಜನೆಯಡಿಯಲ್ಲಿ ಹೊಸಪೇಟೆಯಿಂದ ಚಿಕ್ಕಸೂಗೂರು ಗ್ರಾಮದವರೆಗೂ ಬಿಟಿ ರಸ್ತೆ ಕಾಮಗಾರಿ ಹಾಗೂ ಕೆಕೆಆರ್ಡಿಬಿ ಮೈಕ್ರೋ ಯೋಜನೆ ಅಡಿಯಲ್ಲಿ ಕಲ್ಯಾಣ ಪಥ ಯೋಜನೆಯಡಿ ಜೇಗರ್ಕಲ್ದಿಂದ ನಾಗಲಾಪುರ ಮುಖ್ಯ ರಸ್ತೆಯವರೆಗೂ ಆರು ಕೋಟಿ ಅರವತ್ತ್ಮೂರು ಲಕ್ಷ ರೂಪಾಯಿ ಸುಮಾರು ಮೂವತ್ತು ಫೀಟ್ ಅಗಲ ರಸ್ತೆಯನ್ನು ನಿರ್ಮಿಸಬೇಕು. ನಾಗಲಾಪುರ ಮತ್ತು ಶಕ್ತಿನಗರ ಹೈವೇ ರಸ್ತೆಗೆ ಹೋಗುವ ಮಾರ್ಗವಿದ್ದು, ಈ ರಸ್ತೆಯು ಭೂ ದಾಖಲಾತಿಯಲ್ಲಿ ಗ್ರಾಮ ನಕ್ಷೆಯಲ್ಲಿ ಮೂವತ್ತು ಫೀಟ್ ರಸ್ತೆ ಇದ್ದು, ತಾವು ಗ್ರಾಮದ ರೈತರು ಇದನ್ನು ತಾವೆಲ್ಲರೂ ಸಹಕರಿಸಬೇಕು. ಈ ರಸ್ತೆ ಕಾಮಗಾರಿ ಮಾಡುವಾಗ ಯಾರೂ ಅಡೆತಡೆ ಮಾರ್ದು ಮಾಡಬಾರದು. ಒಂದು ವೇಳೆ ತಮ್ಮ ಆಸ್ತಿಯನ್ನು ಕಳೆದುಕೊಳ್ತೀವಿ ಅಂತ ತಾವು ತಿಳಿದುಕೊಂಡಲ್ಲಿ ತಾವು ರಾಯಚೂರು ಸಹಾಯಕ ಆಯುಕ್ತರಿಗೆ ರೈತರು ಅರ್ಜಿಯನ್ನು ಸಲ್ಲಿಸಬೇಕು. ರೈತರಿಗೆ ಏನು ಅನುದಾನ ಬರಬೇಕಾದದ್ದು ನಾನು ಸಹಾಯಕ ಆಯುಕ್ತರಿಗೆ ತಿಳಿಸಿ ಅನುಕೂಲ ಮಾಡಿಸಿಕೊಡ್ತೇನೆ ಅಂತ ಅಡಿಗಲ್ಲು ಸಮಾರಂಭದಲ್ಲಿ ಶಾಸಕರು ರೈತರಿಗೆ ತಿಳಿಸಿದರು. ಸಂದರ್ಭದಲ್ಲಿ ಊರಿನ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮದ ಹಿರಿಯ ಮುಖಂಡರುಗಳು, ನಾಮನಿರ್ದೇಶನ ಸದಸ್ಯರುಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ವಿಧಾನಸಭಾ ಕ್ಷೇತ್ರದ ಜೇಗರ್ಕಲ್ ಗ್ರಾಮದಲ್ಲಿ ಈಗಾಗಲೇ ನೂತನವಾಗಿ ಎಸ್ ಸಿ ಕಾಲೋನಿಯಲ್ಲಿ ಮತ್ತು ಚಲವಾದಿ ಕಾಲೋನಿ, ಎಸ್ ಸಿ ಮತ್ತು ಚಲವಾದಿ ಕಾಲೋನಿ ಎರಡು ಕಾಲೋನಿಗಳಲ್ಲಿ ಈಗಾಗಲೇ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಸಿ ಸಿ ರೋಡು ಆಗಿದೆ. ಆ ರೋಡ್ಗಳನ್ನು ಉದ್ಘಾಟನೆ ಮಾಡೋದ್ರ ಮುಖಾಂತರ ಇವತ್ತೇನು ಜ ಜೇಗರ್ಕಲ್ ಗ್ರಾಮದಿಂದ ಬಹುದಿನಗಳಿಂದ ನಾಗಲಾಪುರ ಮತ್ತು ಶಕ್ತಿನಗರಕ್ಕೆ ಹೋಗೋಕ್ಕೆ ರಸ್ತೆಯನ್ನು ಬಹಳಷ್ಟು ಸಲ ನಮ್ಮ ಗ್ರಾಮದ ಹಿರಿಯರಾದಂಥ ನಮ್ಮ ತಾತನವರು ಮತ್ತು ಎಲ್ಲ ಹಿರಿಯ ಮುಖಂಡರುಗಳು, ವೆಂಕನಗೌಡರು, ಜಿಂದಪ್ಪರು, ವೀರಪ್ಪರು, ನಮ್ಮ ವೆಂಕಪ್ಪರು ಎಲ್ಲರೂ ಸೇರಿ, ಗ್ರಾಮ ಪಂಚಾಯತ್ ಜಿಂದಪ್ಪ ಮತ್ತು ನಮ್ಮ ಇನ್ನೊಬ್ಬ ಜಿಂದಪ್ಪ, ಎಲ್ಲ ಮುಖಂಡರುಗಳು ಸೇರಿ ಬಹಳ ದಿನಗಳಿಂದ ಈ ರಸ್ತೆ ನಮಗೆ ಬೇಕಂತ ಹೇಳಿದಾಗ ಹೋದ ಸಾರಿ ಒಂದು ಎಂಬತ್ತು ಲಕ್ಷ ರೂಪಾಯಿಗಳಷ್ಟೇ ನಾವು ರಸ್ತೆಯನ್ನು ಇಟ್ಟಿದ್ದೀವಿ. ಅದು ಇಲ್ಲಿ ಸಿ ಸಿ ಮಾಡಿದ ಮೇಲೆ ಅಲ್ಲಿ ಸ್ವಲ್ಪ ರಸ್ತೆ ಆರುನೂರು ಕಿಲೋ ಆರುನೂರು ಆಗಿದೆ. ಹಾಗಾಗಿ ಇದು ಒಂದು ಸಾರಿ ಸಂಪೂರ್ಣವಾಗಿ ರಸ್ತೆ ಮಾಡಿಕೊಡ್ತೀನಿ ಅಂತೇಳಿ ನಾನು ಮಾತು ಕೊಟ್ಟಿದ್ದೆ. ಹಾಗಾಗಿ ಇವತ್ತು ಸುಮಾರು ಆರು ಕೋಟಿ ಅರವತ್ತು ಮೂರು ಲಕ್ಷ ರೂಪಾಯಿಗಳನ್ನು ಇವತ್ತು ಅಪ್ ಟು ಮೂವತ್ತು ಫೀಟ್ ರಸ್ತೆಯನ್ನು ನಾಗಲಾಪುರ ಮತ್ತು ಶಕ್ತಿನಗರಕ್ಕೆ ಹೋಗೋಕ್ಕೆ ಕನೆಕ್ಟಿವಿಟಿವ್ ಆಗಿ ಹೈವೇ ರೋಡಿಗೆ ಹೋಗೋದಕ್ಕೆ ಇವತ್ತು ರಸ್ತೆಯನ್ನು ಇವತ್ತು ಅಡಿಗಲ್ ಸಮಾರಂಭವನ್ನು ನಾವು ಮಾಡಿದ್ದೀವಿ. ಒಳ್ಳೆಯ ಉತ್ತಮವಾದ.